ನಮಸ್ಕಾರ, ಸುದ್ದಿ ಮೃದಂಗ ನ್ಯೂಸ್ಗೆ ಸ್ವಾಗತ. ನಾನು HS Sudhindra Kumar. ಮುಖ್ಯಾಂಶಗಳು. ರುದ್ರೇಶ್ ನೇತೃತ್ವದಲ್ಲಿ ಅದ್ದೂರಿ ಸಂಕ್ರಾಂತೋತ್ಸವಕ್ಕೆ ಭರದ ಸಿದ್ಧತೆ. ಕೆಂಗೇರಿಯಲ್ಲಿ ಬಂಡೆ ಮಠದ ಶ್ರೀ ಆರಿದ್ರೋತ್ಸವ, ಇಡ್ಲಿ ಹಬ್ಬ. ಕೆಂಗೇರಿ ಕೃಷಿ ಪತ್ತಿನ ಸಹಕಾರ ಸಂಘಕ್ಕೆ ಚುನಾವಣೆ, ಧರ್ಮಯ್ಯ ಸಿಂಡಿಕೇಟ್ಗೆ ಜಯ. ಕನ್ನಡ ಉಳಿಸಿ ಬೆಳೆಸಲು ಅಶೋಕ್ ಛಲವಾದಿ ಕರೆ. ಸೋಮಶೇಖರ್ ನೇತೃತ್ವದಲ್ಲಿ ಅದ್ದೂರಿ ಸಂಕ್ರಾಂತಿ ಆಚರಣೆ. ಅರಮನೆ ಆವರಣದಲ್ಲಿ ಬ್ರಾಹ್ಮಣ ಮಹಾಸಮ್ಮೇಳನ, ಅಶೋಕ್ ಹಾರನಹಳ್ಳಿ. ಸಾಯಿ ಕಪ್ ಕ್ರಿಕೆಟ್ ಶುಭ ಕೋರಿದ ಜವರಾಯಿಗೌಡ. ಯಶವಂತಪುರ ಕ್ಷೇತ್ರದ ಸೋಂಪುರ ಗ್ರಾಮದಲ್ಲಿರುವ ಶ್ರೀ ಬಸವೇಶ್ವರ ಸ್ವಾಮಿ ದೇವಸ್ಥಾನದ ಆವರಣದಲ್ಲಿ ಎಂ ರುದ್ರೇಶ್ ನೇತೃತ್ವದಲ್ಲಿ ಅದ್ದೂರಿ ಸಂಕ್ರಾಂತೋತ್ಸವ ನಡೆಸಲು ಭರದಿಂದ ಸಿದ್ಧತೆಗಳು ಸಾಗಿವೆ. ಸಂಕ್ರಾಂತೋತ್ಸವದ ಶುಭ ದಿನದಂದು ಗರ್ಭಿಣಿ ಸ್ತ್ರೀಯರಿಗೆ ಸೀಮಂತ ಕಾರ್ಯಕ್ರಮ ಸೇರಿದಂತೆ ಹಲವು ಕಾರ್ಯಕ್ರಮಗಳನ್ನು ಎಂ ರುದ್ರೇಶ್ ಆಯೋಜಿಸಿದ್ದು, ಆಗಮಿಸುವ ಭಕ್ತರಿಗೆ ಉಚಿತವಾಗಿ ಕಡಲೆಕಾಯಿ, ಕಬ್ಬು, ಗಿಣ್ಣು ವಿತರಿಸುವ ಕಾರ್ಯಕ್ರಮಕ್ಕೆ ಚಾಲನೆ ನೀಡಲಿದ್ದಾರೆ. 16 ವರ್ಷಗಳಿಂದ ನಿರಂತರವಾಗಿ ಸಮಾರಂಭ ನಡೆಸುತ್ತಿದ್ದು, ಕಾರ್ಯಕ್ರಮಕ್ಕೆ ಹಲವು ಜಗದ್ಗುರುಗಳು ಹಾಗೂ ರಾಜಕೀಯ ಮುಖಂಡರುಗಳು ಆಗಮಿಸಲಿದ್ದಾರೆ. ಗ್ರಾಮೀಣ ಸೊಗಡಿನ ಸಂಕ್ರಾಂತೋತ್ಸವಕ್ಕೆ ಹೆಚ್ಚಿನ ಸಂಖ್ಯೆಯಲ್ಲಿ ಆಗಮಿಸಲು ಆಯೋಜಕರು ಕೋರಿದ್ದಾರೆ. ಕೆಂಗೇರಿ ಉಪನಗರದ ಐತಿಹಾಸಿಕ ದೇವಾಲಯಗಳಲ್ಲಿ ಒಂದಾದ ಶ್ರೀ ಬಂಡೇಮಠದ ಬಂಡೇಶ್ವರ ಸ್ವಾಮಿಯ ಆರಿದ್ರೋತ್ಸವ ಅತ್ಯಂತ ಶ್ರದ್ಧಾಭಕ್ತಿಯಿಂದ ನೆರವೇರಿತು. ಆರಿದ್ರೋತ್ಸವದ ಶುಭ ದಿನದಂದು ಇಡ್ಲಿ ಹಬ್ಬ ಎಂದು ಕರೆಯಲ್ಪಡುವ ವಿಶೇಷ ಆಚರಣೆಯು ಕೂಡ ನೆರವೇರಿತು. ಕೆಂಗೇರಿ ಉಪನಗರದ ಪ್ರಮುಖ ಬೀದಿಗಳಲ್ಲಿ ಆರಿದ್ರೋತ್ಸವದ ಹಿನ್ನೆಲೆಯಲ್ಲಿ ಬಂಡೇಶ್ವರ ಸ್ವಾಮಿಯ ರಥೋತ್ಸವ ನೆರವೇರಿತು. ಕೆಂಗೇರಿ ಉಪನಗರದ ಮಹೇಶ್ ಸ್ವಗೃಹದ ಮುಂಭಾಗದಲ್ಲಿ ಸಹಸ್ರಾರು ಜನರಿಗೆ ಇಡ್ಲಿ ವಿತರಣೆ ಮಾಡುವ ಮೂಲಕ ಆರಿದ್ರೋತ್ಸವವನ್ನು ಆಚರಿಸಲಾಯಿತು. ಬಿಜೆಪಿ ಮುಖಂಡ ಶಶಿಕುಮಾರ್, ಮೋಹನ್ ಕುಮಾರ್ ಆರಿದ್ರೋತ್ಸವ ಕುರಿತು ತಿಳಿಸಿದರು.
ವಾಗರ್ತಾವಿವ ಸಂತೃಪ್ತವು ವಾಗರ್ತ ಪ್ರತಿಪತ್ತೆಯೇ ಜಗತ ಪಿತರೋ ಒಂದೇ ಪಾರ್ವತಿ ಪರಮೇಶ್ವರವು. ಇವತ್ತಿನ ಒಂದು ಶುಭ ಸಮಾರಂಭ ಅಂದರೆ ಇವತ್ತೊಂದು ಹಬ್ಬದ ದಿನ ಅಂತ ಅನ್ಬೇಕು ನಾವೆಲ್ಲ ಭೂಲೋಕದಲ್ಲಿ ಇರ್ತಕ್ಕಂಥವ್ರು. ಅಂದರೆ ಇವತ್ತಿನ ದಿವಸ ಆರಿದ್ರ ಅಂಧಕಾಸುರ ಅಂತ ರಾಕ್ಷಸನ ಶ್ರೀ ಶಂಭೋ ಅಂದರೆ ಮಹಾದೇವನು ಶಂಕರನು ಅವನ್ನ ಸಂಹಾರ ಮಾಡಿರ್ತಾರೆ. ಆ ಸಂಹಾರ ಮಾಡಿದ್ದಕ್ಕೋಸ್ಕರ ಅವನಿಗೆ ಉಗ್ರ ರೂಪ, ಸಿಟ್ಟಿನ ರೂಪವನ್ನು ಶಾಂತಿ ಮಾಡಲಿಕ್ಕೋಸ್ಕರ, ಅವನ ಉಗ್ರಾವತಾರವನ್ನು ಶಾಂತಿ ಮಾಡಲಿಕ್ಕೋಸ್ಕರ ದೇವತೆಗಳೆಲ್ಲ ಸೇರಿ 33 ಕೋಟಿ ದೇವತೆಗಳು ಈ ಆರಿದ್ರ ಅಂತಕ್ಕಂಥ ನಕ್ಷತ್ರವನ್ನು ಆ ಶಿವನಿಗೆ ತೋರಿಸಿ ಅವರ ಮನಸ್ಸನ್ನು ಅವರ ಇದನ್ನು ಶಾಂತಿ ಮಾಡಿಸ್ತಾರೆ ಎಲ್ಲ ದೇವತೆಗಳು ಸೇರಿ ಶಿವನನ್ನು. ಅಂಥ ಒಂದು ಶುಭ ದಿವಸದಲ್ಲಿ ಈ ಭೂಲೋಕದಲ್ಲೆಲ್ಲ ಎಲ್ಲ ಶಿವಾಲಯಗಳಲ್ಲೂ ಕೂಡ ಶಿವೋತ್ಸವ ಅಂತ ಅನ್ನೋದು ಭಾಳ ಹಿಂದಿನ ಪುರಾಣ ಕಾಲದಿಂದಲೂ ನಡ್ಕೊಂಬಂದಿರ್ತಕ್ಕಂಥದ್ದು. ಅಂಥ ಒಂದು ಉತ್ಸವ ನಮ್ಮ ಕೆಂಗೇರಿ ಸುತ್ತಮುತ್ತ ಎಲ್ಲ ಹಳ್ಳಿ ಜನಗಳು ಅಥವಾ ಗ್ರಾಮಸ್ಥರು ಎಲ್ಲ ಸೇರಿ ಈ ಆಚರಣೆನ ಸುಮಾರು ಇಲ್ಲಿ ಬಂಡೆ ಮಠ ಸ್ಥಾಪನೆ ಆದಾಗ್ಲಿಂದಲೂ ಅಂದರೆ ಸುಮಾರು 900 ವರ್ಷಗಳಿಂದಲೂ ಇಲ್ಲಿ ಆ ಒಂದು ಆಚರಣೆ ಇಟ್ಕೊಂಡು ಬಂದು ಆ ಸ್ವಾಮಿಗಳ ಉತ್ಸವವನ್ನು ಶಿವನ ಉತ್ಸವಕ್ಕೆ ಬದಲಾಗಿ ಕೆಂಗೇರಿನಲ್ಲಿ ಶಿವೋತ್ಸವನೂ ಆಗುತ್ತೆ. ಅದ್ರ ಜೊತೆಗೆ ಈ ಬಂಡೆ ಸ್ವಾಮಿಗಳನ್ನು ಶಿವಯೋಗಿಗಳನ್ನು ಕರ್ಕೊಂಡೋಗಿ ಒಂದು ಅದ್ಧೂರಿಯಾಗಿ ಉತ್ಸವವನ್ನು ಮಾಡ್ತಾರೆ. ಇದರಿಂದ ಎಲ್ಲರೂ ಜನ ಆ ಕೈ ಮುಗಿದು ಅವರ ಭಕ್ತಿಯನ್ನು ಸಮರ್ಪಣೆ ಮಾಡಿ ಆ ಶಿವನ ಮತ್ತು ಆ ಬಂಡೇಶ್ವರನ ಆಶೀರ್ವಾದ ನಮಗೆ ಸಿಗಲಿ ಅಂತ ಅವತ್ತಿಂದ ಅವರೆಲ್ಲ ಭಕ್ತಿಪೂರ್ವಕವಾಗಿ ನಡ್ಕೊಂಡು ಬಂದಿರತಕ್ಕಂಥ ಈ ಕಾರ್ಯಕ್ರಮ ಇವತ್ತು ಈ ನಕ್ಷತ್ರ ಆರಿದ್ರ ನಕ್ಷತ್ರ ಇವತ್ತು ಬಂದಿದೆ. ಅದರಿಂದ ಇವತ್ತು ಈ ಉತ್ಸವವನ್ನು ಎಲ್ಲ ಜನ ಭಕ್ತರೆಲ್ಲ ಸೇರಿ ಏರ್ಪಡಿಸಿದ್ದಾರೆ. ಇಂಥ ಒಂದು ಸಮಯದಲ್ಲಿ ಇಲ್ಲಿ ಉಪನಗರದ ಎಲ್ಲ ಭಕ್ತಾದಿಗಳು ಸೇರಿ ಅನ್ನ ದಾಸೋಹವನ್ನು ಏರ್ಪಡಿಸಿದ್ದಾರೆ. ಅದನ್ನು ಆ ಒಂದು ದಾಸೋಹವನ್ನು ತಗೊಂಡು ಎಲ್ಲರೂ ಆ ಶಿವನಿಗೆ ಕೈ ಮುಗಿದು ಆ ಬಂಡೇಶ್ವರನಿಗೆ ನಮಸ್ಕರಿಸಿ ಒಂದು ಒಳ್ಳೆಯದೊಂದು ನಿಮಗೆಲ್ಲ ಒಳ್ಳೇದಾಗಲಿ, ಆಯುರ ಆರೋಗ್ಯ ಐಶ್ವರ್ಯ ಸಂಪತ್ತನ್ನು ಕೊಡಲಿ, ನಮ್ಮ ದೇಶ ಅಥವಾ ನಮ್ಮ ಈ ಭಾರತ ದೇಶ ಶಾಂತಿಯಾಗಿರಲಿ, ಶಾಂತಿ ಎಲ್ಲರ ಮನಸ್ಸಿಗೂ ಶಾಂತಿಯಾಗಲಿ. ಶಿವನಿಗೆ ಶಾಂತಿ ಮಾಡೋಕ್ಕೆ 33 ಕೋಟಿ ದೇವತೆಗಳೆಲ್ಲ ಸೇರಿ ಏನು ನಕ್ಷತ್ರ ಆರಿದ್ರ ನಕ್ಷತ್ರವನ್ನು ತೋರಿಸಿದ್ರು ಅಂಥ ಒಂದು ಸುದಿನ ಇದು. ಆ ಸುದಿನದಲ್ಲಿ ನೀವೆಲ್ಲರೂ ಶಾಂತ ಸ್ವರೂಪರಾಗಿ ನಮ್ಮ ಒಗ್ಗಟ್ಟನ್ನು ಪ್ರದರ್ಶನ ಮಾಡಿಕೊಂಡು ನಮ್ಮ ಹಿಂದೂ ದೇಶದ ಒಂದು ಶುಭವನ್ನು ಕೋರ್ತಾ ನಿಮಗೆಲ್ಲ ಒಳ್ಳೆಯ ಸದ್ಬುದ್ಧಿಯನ್ನು ಕೊಡಲಿ ಅಂತ ಹೇಳಿ ಆ ಬಂಡೇಶ್ವರನಲ್ಲಿ ಪ್ರಾರ್ಥನೆ. ಅವತ್ತಿನ ಪ್ರಸಾದ ವಿನಿಯೋಗ, ಪ್ರಸಾದ ಈಗ ಇಡ್ಲಿನೇ ಮಾಡ್ತಾಯಿದ್ರು. ಬಂದಂಥ ದೂರದಂಥ ಭಕ್ತರಿಗೆ ಒದಗಿಸೋದು ದೊಡ್ಡ ದೊಡ್ಡ ಪಾತ್ರೆಗಳಲ್ಲಿ ಅನ್ನ ಸಾರು ಪಾಯಸ ಬೂಂದಿ ಇಂಥವೆಲ್ಲ ಮಾಡಿ ಒದಗಿಸೋದು ಕಷ್ಟ ಆಗುತ್ತೆ. ಇದು ಜಾತ್ರೆ ಅನ್ನೋದ್ರಿಂದ ಸಾವಿರಾರು ಜನ ಬರ್ತಾಯಿದ್ರು ಹಿಂದಿನ ಕಾಲದಿಂದಲೂ. ಅವ್ರಿಗೆಲ್ಲ ಇಡ್ಲಿ ಒಂದನ್ನೇ ಉಪಯೋಗಿಸ್ಕೊಂಡು ಎಲ್ಲರಿಗೂ ಕೊಡೋಕ್ಕೆ ಅನುಕೂಲ ಆಗುತ್ತೆ, ಅವ್ರಿಗೆಲ್ಲ ಅದರಲ್ಲೇ ತೃಪ್ತಿ ಪಡಲಿ ಅಂತ ದೃಷ್ಟಿಯಿಂದ ಕೆಂಗೇರಿನಲ್ಲಿ ಅದು ಪದ್ಧತಿ ನಡ್ಕೊಂಡು ಬಂತು. ಅದರಿಂದ ಇಡ್ಲಿ ಹಬ್ಬ ಅಂತಲೂ ಕೂಡ ಇದು ಈ ಆರಿದ್ರೋತ್ಸವಕ್ಕೆ ಕರೀತಾರೆ. ಎಲ್ಲರೂ ಇಡ್ಲಿ ಎಲ್ಲರ ಮನೇಲೂ ಇಡ್ಲಿ ಮಾಡ್ತಾರೆ. ಅವ್ರು ಬಂಧುಗಳನ್ನ ಬಾಂಧವ್ರನ್ನ ಎಲ್ಲರನ್ನು ಸ್ನೇಹಿತರನ್ನ ಎಲ್ಲ ಕರೆದಿರ್ತಾರೆ. ಅವ್ರಿಗೆಲ್ಲ ಒಂದೇ ಸತಿ ವಿನಿಯೋಗ ಮಾಡೋಕ್ಕೆ ಬೇಗ ಶಿವನ ದರ್ಶನ ಮಾಡಲಿ, ಬಂಡೇಶ್ವರನ ದರ್ಶನ ಮಾಡಲಿ, ಬೇಗ ಬೇಗ ಪ್ರಸಾದ ತಗೊಂಡೋಗ್ಲಿ. ಮನೇಲಿ ಇಕ್ಕಟ್ಟುಗಳು ಎಲ್ಲರ ಮನೇಲೂ ಮಾಡಿರ್ತಾರೆ. ಅದರಿಂದ ಬೇಗ ಎಲ್ಲರೂ ಪ್ರಸಾದ ಮಾಡ್ಕೊಂಡು ಹೋಗಿ ದೇವ್ರ ದರ್ಶನ ಮಾಡಲಿ ಅಂತ ಇಡ್ಲಿ ಮಾಡೋದು ಪ್ರತೀತಿ ಅಷ್ಟೇ.
ಏನು ಪುರಾತನ ಕಾಲದಿಂದ ಬಂಡೆಸ್ವಾಮಿ ಉತ್ಸವ ನಡ್ಕೊಂಬರ್ತಾ ಇತ್ತು. ಏನು ಹಳೆ ಕೆಂಗೇರಿ ಮತ್ತು ಬಂಡೆಮಠ ಇಲ್ಲಿನ ಜನಗಳಿಗೆ ಮಾತ್ರ ಬಂಡೆಸ್ವಾಮಿ ಉತ್ಸವದ ಬಗ್ಗೆ, ಸ್ವಾಮಿಗಳ ಇಡ್ಲಿ ಹಬ್ಬದ ಬಗ್ಗೆ ಗೊತ್ತಿತ್ತು. ಅದನ್ನು ನಾವು ಉಪನಾರದಲ್ಲಿ ಕಳೆದ 3 ವರ್ಷದಿಂದ ಇಡ್ಲಿ ಹಬ್ಬನ ಆಚರಿಸ್ಕೊಂಬರ್ತಾ ಇದ್ದೀವಿ. ಎಲ್ಲರೂ ಪ್ರಸಾದನ ಸ್ವೀಕರಿಸಿ ಸ್ವಾಮಿಗಳ ಕೃಪೆಗೆ ಪಾತ್ರರಾಗಬೇಕು. ಹಾಗೂ ಇಡ್ಲಿ ಹಬ್ಬದ ವೈಶಿಷ್ಟ್ಯತೆಯನ್ನು ಇಡೀ ರಾಜ್ಯ ವ್ಯಾಪ್ತಿ ಗೊತ್ತಾಗ್ಲಿ ಅನ್ನೋ ದೃಷ್ಟಿ ಇಟ್ಕೊಂಡು ನಾವು ಬುದ್ಧಿಯವರ ಆಶೀರ್ವಾದದೊಂದಿಗೆ ಈ ಹಬ್ಬನ ಆಚರಿಸ್ಕೊಂಡ್ ಬರ್ತಾ ಇದೀವಿ.
ತಸ್ಮೈ ಶ್ರೀ ಗುರವೇ ನಮಃ. ಸಾಂಬಜೇನ ಪಾರ್ವತಿ ಪಜರ ಮಹಾದೇವ ಹರ ನಮಃ ಪಾರ್ವತಿ ಪಜರ ಮಹಾದೇವ ಶಿವ ನಮಃ ಪಾರ್ವತಿ ಪಜರ ಮಹಾದೇವ. ಶ್ರೀ ಭುವನೇಶ್ವರ ಮಹಾರಾಜ್ ಕಿ, ಶ್ರೀ ಬನ್ನೇ ಬಸವೇಶ್ವರ ಮಹಾರಾಜ್ ಕಿ, ಶ್ರೀ ನಂಜುಂಡೇಶ್ವರ ಮಹಾರಾಜ್ ಕಿ ಜೈ. ಮಂಗಳಂ ಜೈ ನಮಃ ಪಾರ್ವತಿ ಪಜರ ಮಹಾದೇವ.
ಕಾರ್ಯಕ್ರಮದಲ್ಲಿ ಸ್ಥಳೀಯ ಮುಖಂಡರು ಸೇರಿದಂತೆ ಹಲವು ಸಮಾಜ ಸೇವಕರು ಪಾಲ್ಗೊಂಡಿದ್ದರು. ಕೆಂಗೇರಿಯ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘಕ್ಕೆ 11 ಜನರು ಅವಿರೋಧವಾಗಿ ಈಗಾಗಲೇ ಆಯ್ಕೆಯಾಗಿದ್ದು, ಒಂದು ಮೀಸಲು ಕ್ಷೇತ್ರಕ್ಕೆ ನಡೆದ ಚುನಾವಣೆಯಲ್ಲಿ ಹಾಲಿ ಅಧ್ಯಕ್ಷ ಧರ್ಮಯ್ಯ ನೇತೃತ್ವದ ಸಿಂಡಿಕೇಟ್ ತಂಡದ ವೆಂಕಟಾಚಲಪತಿ 21 ಮತಗಳ ಅಂತರದಿಂದ ಆಯ್ಕೆಯಾಗಿದ್ದಾರೆ. ಒಂದು ಸ್ಥಾನಕ್ಕೆ ನಡೆದ ಚುನಾವಣೆಯಲ್ಲಿ ಬಿಜೆಪಿಯ ಅಭ್ಯರ್ಥಿ ಎಂದು ಘೋಷಿಸಿಕೊಂಡಿದ್ದ ರಾಮಸಂಜೀವಯ್ಯ 40 ಮತಗಳನ್ನು ಪಡೆದು ಪರಾಭವಗೊಂಡಿದ್ದಾರೆ. ಕಾಂಗ್ರೆಸ್ ಬೆಂಬಲಿತ ಅಭ್ಯರ್ಥಿ ವೆಂಕಟಾಚಲಪತಿ 61 ಮತಗಳನ್ನು ಪಡೆದು ಚುನಾಯಿತರಾಗಿದ್ದಾರೆ. ಮತದಾನದ ಸಂದರ್ಭದಲ್ಲಿ ಹಲವು ಹಳೆಯ ಸದಸ್ಯರು ಬಂದು ತಮ್ಮ ಮತ ಚುನಾವಣೆಯ ಪಟ್ಟಿಯಿಂದ ಕಾಣೆಯಾಗಿರುವುದರ ಕುರಿತು ಚಕಮಕಿ ನಡೆಸಿದರು. ಕೇವಲ ಒಂದು ಸ್ಥಾನಕ್ಕಾಗಿ ನಡೆದ ಚುನಾವಣೆಯಲ್ಲಿ 101 ಮತಗಳು ಚಲಾವಣೆಯಾಗಿದ್ದು, 61 ಮತಗಳು ವೆಂಕಟಾಚಲಪತಿಗೆ ಬಂದಿದ್ದರೂ ಕೂಡ ಅದು ಪ್ರಾಮಾಣಿಕ ಗೆಲುವಲ್ಲ, 40 ಮತ ಪಡೆದ ರಾಮಸಂಜೀವಯ್ಯದೇ ನಿಜವಾದ ಗೆಲುವು ಎಂದು ಕೆಲವರು ಮಾತನಾಡುತ್ತಿದ್ದರು. 11 ಜನ ಅವಿರೋಧವಾಗಿ ಆಯ್ಕೆಯಾದ ಘಟಾನುಘಟಿಗಳು ರಾಮಸಂಜೀವಯ್ಯನ ಮುಂದೆ ತಲೆ ತಗ್ಗಿಸಿ ಮತ ಕೇಳಬೇಕಾದ ಸ್ಥಿತಿ ಬಂದು ಒದಗಿದೆ ಎಂದು ಕುಹಕವಾಡುತ್ತಿದ್ದರು. 11 ಜನ ಘಟಾನುಘಟಿಗಳು ನಿಂತು ಕೇವಲ 61 ಮತಗಳನ್ನು ಕೊಡಿಸಿರುವುದನ್ನು ನೋಡಿದರೆ ಇದು ಪ್ರಾಮಾಣಿಕವಾದ ಗೆಲುವಲ್ಲ, ಕೇವಲ ಅಂಕಿಅಂಶದ ಗೆಲುವು ಅಷ್ಟೇ ಎಂದು ಚರ್ಚೆ ನಡೆಯುತ್ತಿತ್ತು. ಕನ್ನಡ ಉಳಿಸಿ ಬೆಳೆಸಲು ಸರ್ವರು ಸಹಕಾರ ನೀಡಬೇಕು, ಕನ್ನಡ ತಾಯಿಯ ಸೇವೆ ಮಾಡಬೇಕು ಎಂದು ಕನ್ನಡ ಸಂಸ್ಕೃತಿ ಇಲಾಖೆಯ ಜಂಟಿ ನಿರ್ದೇಶಕ ಅಶೋಕ ಛಲವಾದಿ ಕರೆ ನೀಡಿದರು. ಅವರು ಕೆಂಗೇರಿ ಉಪನಗರದ ಗಾಂಧಿನಗರದ ಒಳಗೇರಹಳ್ಳಿ ನಿವಾಸಿಗಳ ಕ್ಷೇಮಾಭಿವೃದ್ಧಿ ಸಂಘ ಆಯೋಜಿಸಿದ್ದ ಸಿದ್ಧಿವಿನಾಯಕ ಗಣಪತಿ ದೇವಸ್ಥಾನದ ಆವರಣದಲ್ಲಿ ಕನ್ನಡ ರಾಜ್ಯೋತ್ಸವ ಸಮಾರಂಭದಲ್ಲಿ ಮಾತನಾಡುತ್ತಿದ್ದರು. ವಿಧಾನಸೌಧದ ಮುಂಭಾಗದಲ್ಲಿ ಭುವನೇಶ್ವರಿಯ ಕಂಚಿನ ಪ್ರತಿಮೆ ಶೀಘ್ರವೇ ಅನಾವರಣಗೊಳ್ಳಲಿದ್ದು, ಯಶವಂತಪುರ ಕ್ಷೇತ್ರದಿಂದ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಕನ್ನಡಿಗರು ಆಗಮಿಸಬೇಕು ಎಂದು ಅಶೋಕ್ ಛಲವಾದಿ ಮನವಿ ಮಾಡಿದರು. ಯಶವಂತಪುರ ವಿಧಾನಸಭಾ ಕ್ಷೇತ್ರ ಕನ್ನಡ ಸಾಹಿತ್ಯ ಪರಿಷತ್ ಅಧ್ಯಕ್ಷ ಎಚ್.ಎಸ್. sudhindra kumar ಮಾತನಾಡಿ, ಆಂಗ್ಲ ಮಾಧ್ಯಮದಲ್ಲಿ ಮಕ್ಕಳನ್ನು ವಿದ್ಯಾಭ್ಯಾಸ ಮಾಡಿಸುತ್ತಿದ್ದರೂ ಪೋಷಕರು ಮಮ್ಮಿ ಡ್ಯಾಡಿ ಸಂಸ್ಕೃತಿಯನ್ನು ಬಿಟ್ಟಿಲ್ಲ, ಅದನ್ನು ಕೈ ಬಿಡುವುದರ ಮೂಲಕ ಕನ್ನಡ ತಾಯಿಯ ಸೇವೆ ಮಾಡಬೇಕು ಎಂದು ತಿಳಿಸಿದರು. ಒಳಗೇರಹಳ್ಳಿ ಕ್ಷೇಮಾಭಿವೃದ್ಧಿ ಸಂಘದ ಅಧ್ಯಕ್ಷ ಎನ್. ಕದರಪ್ಪ ಆಯೋಜಿಸಿದ ಸಮಾರಂಭದಲ್ಲಿ ಕನ್ನಡ ನಾಡಿನುಡಿ ಕುರಿತಂತೆ ನೃತ್ಯಗಳು, ಕನ್ನಡ ಗೀತೆಗಳು ನಡೆಯಿತು. ಕೆಂಗೇರಿ ಪೊಲೀಸ್ ಠಾಣೆಯ ಸಬ್ ಇನ್ಸ್ಪೆಕ್ಟರ್ ಈಶ್ವರ್ ಮಾತನಾಡಿ, ಡಿಜಿಟಲ್ ಅರೆಸ್ಟ್ ಹಾಗೂ ಉಳಿದ ವಿಚಾರಗಳ ಕುರಿತಂತೆ ಜಾಗೃತಿ ವಹಿಸುವಂತೆ ವಿವರಗಳನ್ನು ನೀಡಿದರು. ಸಮಾರಂಭದಲ್ಲಿ ಪತ್ರಕರ್ತ ನರಸಿಂಹಶಾಸ್ತ್ರಿ, ಮುರಾರಿ ಉಪಸ್ಥಿತರಿದ್ದರು.
ಯಶವಂತಪುರ ವಿಧಾನಸಭಾ ಕ್ಷೇತ್ರದ ಶಾಸಕ ಮಾಜಿ ಸಹಕಾರ ಸಚಿವ ಎಸ್.ಟಿ. ಸೋಮಶೇಖರ್ ಮಕರ ಸಂಕ್ರಾಂತಿಯನ್ನು ಅತ್ಯಂತ ಅದ್ದೂರಿಯಾಗಿ ಸಾರ್ವಜನಿಕರೊಂದಿಗೆ ಆಚರಿಸುವ ಮೂಲಕ ಸಂಕ್ರಾಂತಿಯನ್ನು ಸ್ವಾಗತಿಸಿದರು. ಖ್ಯಾತ ಜನಪದ ಗಾಯಕಿ ಸವಿತಾ ಅವರ ತಂಡದಿಂದ ಜಾನಪದ ಗೀತೆಗಳು ಜನಮನರ ಸೂರೆಗೊಂಡವು. ಕಾರ್ಯಕ್ರಮದಲ್ಲಿ ಗ್ರಾಮೀಣ ಸೊಗಡಿನ ಹಲವು ಭಾವನೆಗಳು ರೂಪುಗೊಳ್ಳುವಂತೆ ವೇದಿಕೆ ಸಿದ್ಧಪಡಿಸಲಾಗಿತ್ತು. ಹೇರೋಹಳ್ಳಿಯ ಆಂಜನೇಯ ದೇವಸ್ಥಾನದಿಂದ ಎತ್ತಿನ ಗಾಡಿಯಲ್ಲಿ ಕಾರ್ಯಕ್ರಮಕ್ಕೆ ಸೋಮಶೇಖರ್ ಚಾಲನೆ ನೀಡಿದರು. ಆಗಮಿಸಿದ ಎಲ್ಲರಿಗೂ ಎಳ್ಳು ಬೆಲ್ಲ ಕಬ್ಬು ವಿತರಿಸಲಾಯಿತು. ಅಖಿಲ ಕರ್ನಾಟಕ ಬ್ರಾಹ್ಮಣ ಸಭಾದ 50ನೇ ಸುವರ್ಣ ಸಂಭ್ರಮವನ್ನು ಬೆಂಗಳೂರಿನ ಅರಮನೆ ಆವರಣದ ತ್ರಿಪುರ ವಾಸಿನಿ ಸಭಾಂಗಣದಲ್ಲಿ ವಿಶ್ವಾಮಿತ್ರ ಹೆಸರಿನಲ್ಲಿ ಮಹಾಸಮ್ಮೇಳನ ಆಯೋಜಿಸಲಾಗಿದ್ದು, 50ರಿಂದ 1 ಲಕ್ಷ ಜನ ಆಗಮಿಸುವ ನಿರೀಕ್ಷೆ ಇದೆ ಎಂದು ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭಾ ಅಧ್ಯಕ್ಷ ಅಶೋಕ್ ಹಾರನಹಳ್ಳಿ ಹೇಳಿದರು. ಇದೇ ತಿಂಗಳ 18, 19ರಂದು ನಡೆಯುವ ಸಮ್ಮೇಳನದಲ್ಲಿ ಕರ್ನಾಟಕದ ಮುಖ್ಯಮಂತ್ರಿ ಸೇರಿದಂತೆ ವಿವಿಧ ರಾಜ್ಯಗಳ ಮುಖ್ಯಮಂತ್ರಿಗಳು, ಬ್ರಾಹ್ಮಣ ಮುಖಂಡರು ಭಾಗವಹಿಸಲಿದ್ದಾರೆ ಎಂದು ತಿಳಿಸಿದ ಅಶೋಕ್ ಪತ್ರಕರ್ತರ ಪ್ರಶ್ನೆಗೆ ಉತ್ತರಿಸಿದರು. ಶೃಂಗೇರಿ ಜಗದ್ಗುರುಗಳ ಅನುಮತಿ ಸಿಕ್ಕಿದೆ, ಬೇರೆ ಯಾರ ಅನುಮತಿಯೂ ಬೇಡ ಎನ್ನುವ ತಮ್ಮ ಹೇಳಿಕೆಯಿಂದ ತ್ರಿಮತಸ್ಥರಲ್ಲಿ ಗೊಂದಲ ಉಂಟಾಗಿದೆ ಎನ್ನುವ ಪ್ರಶ್ನೆಗೆ ಉತ್ತರಿಸಿದ ಅಶೋಕ್ ಹಾರನಹಳ್ಳಿ, ನಾನು ಮಾತನಾಡಿದ ಪೂರ್ಣ ವಿಷಯವನ್ನು ಹಾಕದೆ ಕೇವಲ ಎಡಿಟ್ ಮಾಡಿ ಹಾಕಿದ್ದರೆ ತಮ್ಮ ಉದ್ದೇಶ ಆ ರೀತಿಯದ್ದಾಗಿಲ್ಲ ಎಂದು ವಿವರಿಸಿದರು.
ಅವ್ರಿಗೂ ಇದೆ ಅಂತ ಹೇಳಿ ಈ ಮೂಲಕ ಹೇಳ್ತಾ ಇದ್ದೀನಿ.
ತಾವು ಒಂದ್ ಕಡೆ ಭಾಷಣದೊಳಗೆ ಹೇಳಿದಿರಿ, ಶೃಂಗೇರಿ ಶ್ರೀಗಳ ಅನುಮತಿ ಇದೆ, ಬೇರೆ ಶ್ರೀಗಳ ಅನುಮತಿ ಬೇಕಿಲ್ಲ ಅನ್ನುವಂಥದ್ದು ವೈರಲ್ ಆಗಿರುವಂಥದ್ದು ಒಂದು. ತಮ್ಮ ಸಾಧನೆಯ ಪಟ್ಟಿಯೊಳಗೆ ಶೃಂಗೇರಿ ಶ್ರೀಗಳವರಿಗೆ ಏನು ನಿಧಿ ಸಮರ್ಪಣೆ ಮಾಡಿದ್ರಿ, ಕೇವಲ ಒಂದು ಮಠದ ಸ್ವಾಮಿಗಳು ನಿಧಿ ಸಮರ್ಪಣೆ ಮಾಡೋದನ್ನು ನೋಡಿದ್ರೆ ಉಳಿದಂತವ್ರು ತ್ರಿಮತಸ್ಥರು ಒಂದಾಗಿ ಒಂದಾಗಿ ಎನ್ನುವಂತ ಪಾವಗಡ ಪ್ರಕಾಶ್ ಅವರ ಮಾತು ಏನಾರ ಸಾಧ್ಯ ಆಗುತ್ತಾ ಅಂತ ಎರಡು ಉತ್ತರ.
ಬಹಳ ಒಳ್ಳೆ ವಿಷಯವನ್ನು ಹೇಳಿದ್ರೆ, ಇದು ಏನಾಯ್ತು ಅಂತ ಹೇಳಿದ್ರೆ, ನಮ್ಮ ಬ್ರಾಹ್ಮಣ ಸಮುದಾಯದಲ್ಲಿ ಶುಕ್ಲ ಯಜುರ್ವೇದಿಗಳು ಅಂತ ಇದ್ದಾರೆ. ಎರಡು ವೇದದಲ್ಲಿ ಶುಕ್ಲ ಯಜುರ್ವೇದ ಮತ್ತು ಕೃಷ್ಣ ಯಜುರ್ವೇದ ಅಂತ ಇದೆ. ಈ ಒಂದು ನಮ್ಮ ಸುಧೀಂದ್ರ ಅವರು ನಾನು ಹೇಳಿದಂತ ಮಾತನ್ನ ಪೂರ್ಣ ಪಾಠವನ್ನ ನೋಡಿದ್ದಿದ್ರೆ ಕರೆಕ್ಟ್ ಆಗಿರೋದು. ಈ ಏನಾಗುತ್ತೆ ಅಂತ ಹೇಳಿದ್ರೆ, ನಮ್ಮ ಸೋಷಿಯಲ್ ಮೀಡಿಯಲ್ಲಿ ಯಾವುದೋ ಒಂದನ್ನ ಕಟ್ ಮಾಡಿ ಪೇಸ್ಟ್ ಮಾಡ್ತಾರೆ. ನಾನೇನ್ ಹೇಳಿದ್ದು ಅಂದ್ರೆ, ನಾನು ಈ ಶುಕ್ಲ ಯಜುರ್ವೇದಿಗಳನ್ನೆಲ್ಲ ಒಂದು ಸಂಘಟನೆ ಮಾಡಬೇಕು ಅನ್ನೋ ದೃಷ್ಟಿಯಲ್ಲಿ ಶೃಂಗೇರಿ ಮಠದಲ್ಲಿ ಶಾರದಾಂಬನವರ ದೇವಸ್ಥಾನದ ಮುಂದೆ ಒಂದು ಸಮಾವೇಶ ಮಾಡಿದೆ. ಆಗ ಕೆಲವರು ಬಂದು ವಿರೋಧ ಮಾಡಿದ್ರು. ನಾನು ಹೇಳಿದೆ, ನಾನು ಸಮಾವೇಶ ಮಾಡ್ತಾ ಇರೋದು ಶೃಂಗೇರಿ ಮಠದಲ್ಲಿ, ನೀವುಗಳೆಲ್ಲ ಬರ್ಬೇಕಾದ್ದು ನಿಮಗೋಸ್ಕರ ನಾನು ಮಾಡ್ತಾ ಇದ್ದೀನಿ. ನೀವು ಬರೋದು ಬಿಡೋದು ನಿಮಗೆ ಸೇರಿದ್ದು. ಆದ್ರೆ ನಾನು ಸಮಾವೇಶ ಮಾಡೋಕ್ಕೆ ಶೃಂಗೇರಿ ಮಠದ ಗುರುಗಳ ಅನುಮತಿ ಕೊಟ್ಟಿದ್ದಾರೆ, ಆದ್ರಿಂದ ಬೇರೆಯವರ ಅನುಮತಿ ನನಗೆ ಅವಶ್ಯಕತೆ ಇಲ್ಲ ಅಂತ ನಾನು ಹೇಳಿದ್ದು. ಯಾರಿಗೆ ಹೇಳಿದ್ದು? ಈ ಯಾಜ್ಞವಲ್ಕ ಸಮಿತಿಯವರು ಬಂದಂತವ್ರಿಗೆ ಹೇಳಿದ್ದು. ಅದನ್ನ ಕಟ್ ಮಾಡ್ಬಿಟ್ಟು ಇವ್ರು ಏನ್ ಹೇಳಿದ್ರು, ಶೃಂಗೇರಿ ಮಠದ ನೋಡಿ ಇದೇ ಸಮಸ್ಯೆ ಇರೋದು ಯಾರಿಗೂ, ಶೃಂಗೇರಿ ಮಠದ ಗುರುಗಳಿದ್ರೆ ಸಾಕು, ಬೇರೆ ಗುರುಗಳು ಬೇಡ ಅಂತ ಹೇಳೋ ರೀತಿಯಲ್ಲಿ ಇದನ್ನ ಕಟ್ ಮಾಡ್ಬಿಟ್ಟು ಸೋಷಿಯಲ್ ಮೀಡಿಯಾ ಯಾರಿಗೂ ನಿಜದ ಅವಶ್ಯಕತೆನೇ ಇಲ್ಲ. ನಾನು ಹೇಳಿದ್ದೇನು ಅಂದ್ರೆ, ಯಾಜ್ಞವಲ್ಕ ಸಮಿತಿಯವರು ಬಂದು ನೀವು ಅಲ್ಲಿ ಸಮಾವೇಶ ಮಾಡ್ತಾ ಇದ್ದೀರಾ, ಮುಂದಕ್ಕೆ ಹಾಕಿದ್ರು. ನಾನು ಹೇಳಿದೆ, ನಾನು ಸಮಾವೇಶ ಮಾಡೋದು ಗುರುಗಳಿಗಾಗ್ಲೇ ಹೇಳಿದ್ದೀನಿ, ಸಮಾವೇಶ ಶೃಂಗೇರಿ ಮಠದ ಆವರಣದಲ್ಲಿ ನಡೀತಾ ಇದೆ, ಶೃಂಗೇರಿ ಮಠದ ಗುರುಗಳ ಅನುಮತಿ ಕೊಟ್ಟ ಮೇಲೆ ನಿಮ್ಮ ಅನುಮತಿ ನನಗೆ ಅವಶ್ಯಕತೆ ಇಲ್ಲ ಅಂತ ಹೇಳಿದ್ರೆ ಇವ್ರೇನ್ ಮಾಡಿದ್ರು, ಅದನ್ನ ಕಟ್ ಮಾಡಿ ಇವರು ಶೃಂಗೇರಿ ಮಠದ ಗುರುಗಳ ಒಬ್ಬರಿದ್ರೆ ಸಾಕು, ಬೇರೆಯವರ ಅವಶ್ಯಕತೆ ಇಲ್ಲ ಅಂತ ಅಪಪ್ರಚಾರ ಮಾಡಿದ್ರು. ಇದು ನಮ್ಮಲ್ಲಿ ಬ್ರಾಹ್ಮಣರಲ್ಲಿ ಇರ್ತಕ್ಕಂಥ ಮುಖ್ಯ ಸಮಸ್ಯೆ. ನಾನು ಏನ್ ಮಾಡೋಕ್ ಹೋದ್ರು ಇನ್ನೊಬ್ಬ ಮಠದವ್ರನ್ನ ಪ್ರಚೋದನೆ ಮಾಡ್ತಾರೆ. ಆದ್ರೆ ಈ ಎಲ್ಲ ಸ್ವಾಮಿಗಳನ್ನು ಭೇಟಿ ಮಾಡಿದ್ದೀನಿ. ಆಮೇಲೆ ಶೃಂಗೇರಿ ಮಠಕ್ಕೆ ನೀವು ಹೇಳಿದ್ರಿ, ನಾನು ಮೊದಲನೇ ಬಾರಿಗೆ ಚಾತುರ್ಮಾಸ ಮಾಡತಕ್ಕಂತ ಸಂದರ್ಭದಲ್ಲಿ 40 ಯತಿಗಳನ್ನ ಭೇಟಿ ಮಾಡಿ ಅವರಿಗೆ ನಿಧಿಯನ್ನ ಸಮರ್ಪಣೆ ಮಾಡಿದ್ದೀನಿ. ಯಾವ ಬ್ರಾಹ್ಮಣ ಸಭೆಯ ಅಧ್ಯಕ್ಷರು ಸಹ ಮಾಡಲಿಲ್ಲ. ಚಾತುರ್ಮಾಸದ ಸಮರದಲ್ಲಿ ನಾವು ಗೃಹಸ್ಥಗಳು ನಮಗೆ ಬೆಂಬಲ ಕೊಡಬೇಕು ಅಂತ ಹೇಳಿ ಎಲ್ಲ ನಮ್ಮ VS Nayak ಅವರು, ನಾನು ಹೋಗಿ ಉತ್ತರಾದಿ ಮಠದವ್ರನ್ನ ಮಾಡಿದ್ದೀನಿ, ಮಂತ್ರಾಲಯದವ್ರನ್ನ ವೈಯಕ್ತಿಕವಾಗಿ ನೋಡಿದ್ದೀನಿ. ನನ್ನ ಕೆಲಸವನ್ನ ಬಿಟ್ಟು ಚಾತುರ್ಮಾಸ ಸಭೆಯಲ್ಲಿ 40 ಸನ್ಯಾಸಿಗಳಿಂದ ಭೇಟಿ ಮಾಡಿದ್ದೀನಿ. ಆ ದೃಷ್ಟಿಯಲ್ಲಿ ಎಲ್ಲರೂ ಸಹ ಅದನ್ನ ಹೊಗಳಿದ್ದಾರೆ. ಏನು ಚಾತುರ್ಮಾಸದ ಇಲ್ಲಿ ತನಕ ಬ್ರಾಹ್ಮಣ ಮಹಾಸಭೆಯಿಂದ ಯಾರು ನಮಗೆ ಬಂದೇ ಇರಲಿಲ್ಲ, ನೀವೇ ಮೊದಲ ಬಾರಿ ಬಂದಿದ್ದೀರಾ ಅಂತ ಹೇಳಿ.
ಪತ್ರಿಕಾಗೋಷ್ಠಿಯಲ್ಲಿ ಪಾವಗಡ ಪ್ರಕಾಶ್ ರಾವ್, ಭಾನುಪ್ರಕಾಶ್, ಅಸಗೋಡು ಜಯಸಿಂಹ ಸೇರಿದಂತೆ ಹಲವರು ಉಪಸ್ಥಿತರಿದ್ದರು. ಕೆಂಗೇರಿ ಉಪನಗರದ ಗಣೇಶ ದೇವಸ್ಥಾನದ ಆಟದ ಮೈದಾನದಲ್ಲಿ ನಡೆದ ಸಾಯಿ ಕಪ್ ಕ್ರಿಕೆಟ್ ಪಂದ್ಯಾವಳಿಯನ್ನು ವಿಧಾನ ಪರಿಷತ್ ಸದಸ್ಯ ಜೆಡಿಎಸ್ ಮುಖಂಡ TN Javarayegowda ಕ್ರೀಡಾಪಟುಗಳಿಗೆ ಶುಭ ಕೋರಿ ಉದ್ಘಾಟಿಸಿದರು. ಜೆಡಿಎಸ್ ಯುವ ಮುಖಂಡ ಚೇತನ್ ಗೌಡ ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು.